ನಮಸ್ಕಾರ, ಈ ನಿಮ್ಮ shukradeshe news ಅಪ್ಡೇಟ್ ಚಾನೆಲ್ನಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋ ಸುದ್ದಿಗಳನ್ನು ವೀಕ್ಷಣೆ ಮಾಡಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ರಾಘವೇಂದ್ರ ಆಸ್ಪತ್ರೆ ಸಂಸ್ಥಾಪಕರು ಡಾಕ್ಟರ್ MH Ramesh ಅವರ ಸ್ಮರಣಾರ್ಥವಾಗಿ ಪಟ್ಟಣದ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಉಚಿತ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಉಚಿತ ತಪಾಸಣಾ ಶಿಬಿರ ಏರ್ಪಡಿಸಲಾಗಿದೆ ಎಂದು ಡಾಕ್ಟರ್ ಅನಿರುದ್ಧ್ ರವರು ನಮ್ಮ ಚಾನೆಲ್ ಒಂದಿಗೆ ಪ್ರತಿಕ್ರಿಯಿಸಿದ್ದಾರೆ.
ವರ್ಷಗಳಿಂದ ಉಚಿತ ಈಗ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಬರ್ತಾ ಇದ್ದೀರಾ. ಏನು ಅಪ್ಪಾಜಿ ಸ್ಮರಣಾರ್ಥವಾಗಿ ಯಾವ ರೀತಿ, ಏನ್ ಸರ್, ಏನೇನ್ ಸ್ಪೆಷಾಲಿಟಿ ಇರುತ್ತೆ?
ಹೌದು, ಅದೇ ಇವತ್ತಿಗೆ ನಮ್ಮ ತಂದೆಯವರು ದಿವಂಗತ ಡಾಕ್ಟರ್ MH Ramesh ಅವರು ದಿವಂಗತರಾಗಿ 10 ವರ್ಷ ಆಯ್ತು. ಪ್ರತಿ ವರ್ಷನೂ ಏನಾದ್ರೂ ಒಂದ್ ತರದ ಕ್ಯಾಂಪ್ ಅನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷನೂ ಅವರ ಸ್ಮರಣಾರ್ಥವಾಗಿ ಕನ್ಸಲ್ಟೇಷನ್ ಎಲ್ಲ ಉಚಿತವಾಗಿರುತ್ತೆ. ಈ ಸತಿ 10ನೇ ವರ್ಷ ಆಗಿರೋದ್ರಿಂದ ಸ್ವಲ್ಪ ಜನಗಳಿಗೆ ಸೇವೆ ಸಿಗೋ ತರ ಏನಾದ್ರೂ ಒಂದು ದೊಡ್ಡ ಕಾರ್ಯವನ್ನು ಮಾಡ್ಬೇಕು ಅಂತ ಹೇಳಿ ಇವತ್ತು ದೊಡ್ಡದಾಗಿ ಸಾರ್ವಜನಿಕ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದೀವಿ. ಸೊ ಅದ್ರ ಜೊತೆಗೆ ಇವತ್ತು ಕನ್ಸಲ್ಟೇಷನ್ ಎಲ್ಲ ಉಚಿತವಾಗಿರುತ್ತೆ. ಎಲ್ಲ ಬಂದಿರೋ ಪೇಷಂಟ್ಸ್ಗೆಲ್ಲ ಹಾಸ್ಪಿಟ್ಲಿಗೆ ಕನ್ಸಲ್ಟೇಷನ್ ಉಚಿತ, ಮತ್ತೆ ಅದ್ರ ಜೊತೆಗೆ ಅವರಿಗೆ BP checkup ಉಚಿತ ಇರುತ್ತೆ, ಬ್ಲಡ್ ಶುಗರ್ ಚೆಕಪ್ ಏನಿರುತ್ತಲ್ಲ ಅದನ್ನು ಉಚಿತ ಇರುತ್ತೆ, ಮತ್ತೆ ಕೆಲವೊಂದು ಮೆಡಿಸಿನ್ಸ್ ಕೂಡ ಫ್ರೀ ಆಗಿ ಕೊಡ್ಲಾಗುತ್ತೆ ಪೇಷಂಟ್ಸ್ಗೆ.
ಚಿಕಿತ್ಸಾ ಸೌಲಭ್ಯಗಳು, BP ಚೆಕಪ್, ಬೇರೆ ಇನ್ನಿತರ.
ಹೌದು, ಚಿಕಿತ್ಸೆ ಸೌಲಭ್ಯ ಇರುತ್ತೆ. ಚೆಕಪ್ ಮತ್ತೆ ಶುಗರ್ ಚೆಕಪ್ ಸಮೇತ ಫ್ರೀ ಆಗಿ ಮಾಡ್ಲಾಗುತ್ತೆ.
ಹ್ಮ್ ಹ್ಮ್ ಈಗ ನೀವು
ಇವತ್ತಿನ ಏನ್ ಶಿಬಿರ ಇದೆಯಲ್ಲ, ಇದು ನಮ್ಮ ಹಾಸ್ಪಿಟಲ್ ಜೊತೆಗೆ CG hospital, Chikkeri hospital ಏನಿದೆ ಅಲ್ಲ, ಅದ್ರದ್ದು ಬ್ಲಡ್ ಬ್ಯಾಂಕ್ ಮತ್ತೆ ಇದೇನ್ ನಮ್ಮ ಸಾರ್ವಜನಿಕ ಹಾಸ್ಪಿಟಲ್ ICTC ಕೇಂದ್ರ ಇದೆಯಲ್ಲ, ಅವರ ಸಹಾಯದಿಂದ ಮಾಡ್ತಾರೆ.
ಈ ಬ್ಲಡ್ ಡೊನೇಟ್ ಕೊಡ್ತಾ ಇದ್ದೀರಿ, ಬ್ಲಡ್ ಡೊನೇಟ್ ಎಷ್ಟು ಬ್ಲಡ್ ಡೊನೇಟ್ ಮಾಡಿದಾರೆ ಸರ್ ಆಲ್ರೆಡಿ ಈಗ ಮೆಂಬರ್ಸ್?
ಈಗ ಸದ್ಯಕ್ಕೆ 10 ಜನ ಡೊನೇಟ್ ಆಗಿದ್ದಾರೆ.
ಹ್ಮ್
ಇನ್ನೂ 3 ಅವರ್ ಟೈಮ್ ಇದೆ, ಇನ್ನು ಜಾಸ್ತಿ ಜನ ಬರೋ ನಿರೀಕ್ಷೆ ಇದೆ.
ಹ್ಮ್ ಹ್ಮ್ ಕೆಲವರು ಇತ್ತೀಚಿನ ದಿನಗಳಲ್ಲಿ ರಕ್ತದೊತ್ತಡ ಜಾಸ್ತಿ ಆಗಿ ಸ್ವಲ್ಪ ಎದೆ ನೋವು, ಬೇರೆ ಬೇರೆ ಹಾರ್ಟ್ ಅಟ್ಯಾಕ್ ಟೈಪ್ ಇದಾಗ್ತದೆ, ಆ ಥರದ್ದು ಏನಾರ ಕೇಸಸ್ ನೋಡ್ತಾ ಇದ್ದೀರಾ ಸರ್ ಉಚಿತ ಇದರಲ್ಲಿ?
ನೋಡಿ. ಹಾ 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 ಅವರಿಗೂ ಸಮೇತ ಉಚಿತವಾಗಿ ಏನ್ ಕನ್ಸಲ್ಟೇಷನ್ ಇರುತ್ತಲ್ಲ, ಆ ತರ ಹಾರ್ಟ್ ಪ್ರಾಬ್ಲಮ್, ಹಾರ್ಟ್ ಪೇಷಂಟ್ ಯಾರೇ ಯಾವುದೇ ತರದ ಪೇಷಂಟ್ ಬರ್ಲಿ ಇವತ್ತು ಉಚಿತನೇ ಇರುತ್ತೆ.
ಹ್ಮ್
ಅದು ಹಾರ್ಟ್ ಪೇಷಂಟ್ಸ್ ಬರ್ಲಿ ಅವ್ರಿಗೂ ಸಮೇತ ಉಚಿತ ಇರುತ್ತೆ. ಬಟ್ ಅವ್ರದ್ದೇನು ಮೆಡಿಸಿನ್ಸ್ ಮತ್ತೆ ಅವ್ರದ್ದೇನು ಫರ್ದರ್ ಏನ್ ಚೆಕಪ್ ಇರುತ್ತಲ್ಲ ಹಾರ್ಟ್ ಇಂದು, ಅದು ಒಂದು ಫ್ರೀ ಇರಲ್ಲ ಅಷ್ಟೇ.
ಹ್ಮ್
ಬಟ್ ಅವ್ರದ್ದೇನ್ ಕನ್ಸಲ್ಟೇಷನ್ ಇರುತ್ತಲ್ಲ ಅದು ಫ್ರೀನೇ ಇರುತ್ತೆ.
ಹ್ಮ್ ಈಗ ಎಷ್ಟು ಬೆಡ್ ಹಾಸ್ಪಿಟ್ಲ್ ಸರ್ ಇದು ನಿಮ್ದು?
ಈ ಸದ್ಯಕ್ಕೆ ಇದು 35 ಬೆಡ್ ಹಾಸ್ಪಿಟಲ್. 35 ಬೆಡ್ ಹಾಸ್ಪಿಟಲ್. ಅದರಲ್ಲಿ 4 ಬೆಡ್ ಕ್ಯಾಶುಯಾಲಿಟಿ ಇದೆ, 3 ಬೆಡ್ ICU ಇದೆ, ಉಳಿದಿದ್ದೆಲ್ಲ ವಾರ್ಡ್.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಡಾಕ್ಟರ್ ನೀವೇ ಇಲ್ಲೇ ಸ್ಪೆಷಾಲಿಟಿ ಇದ್ದಿಲ್ಲ.
ಹೌದು.
ಈ ಥರದ ವಿನೂತನವಾಗಿ ಮಕ್ಕಳ ಡಾಕ್ಟರು ಮತ್ತು ಎಲ್ಲ ಥರದ್ದು ಕಾಯಿಲೆಗಳನ್ನು ನೀವು ನೋಡ್ತಾ ಇದ್ದೀರಿ. ಯಾವ ರೀತಿ ನಡೀತಾ ಇದೆ ಸರ್ ತಮ್ಮ ಹಾಸ್ಪಿಟ್ಲು?
ಈಗ ಸದ್ಯಕ್ಕೆ 2 ಸ್ಪೆಷಾಲಿಟಿ ಇದೆ, ಒಂದು ಪೀಡಿಯಾಟ್ರಿಕ್ಸ್ ಮತ್ತೆ ಜನರಲ್ ಮೆಡಿಸಿನ್. ಜನರಲ್ ಮೆಡಿಸಿನ್ ವಿಭಾಗವನ್ನು ನಾನು ನೋಡ್ಕೊಂತ ಇದ್ದೀನಿ. ಪೀಡಿಯಾಟ್ರಿಕ್ಸ್ ಇರೋದನ್ನ ನಮ್ಮ ಮನೆಯವರಾದ ಡಾಕ್ಟರ್ ಅರ್ಪಿತಾ ಅವರು ನೋಡ್ಕೊಂತ ಇದ್ದಾರೆ. ಸದ್ಯಕ್ಕೆ 2 ಸ್ಪೆಷಾಲಿಟಿ ಇದೆ. ಮುಂದಕ್ಕೆ ಇದನ್ನ ಸ್ಪೆಷಾಲಿಟಿ ಸ್ವಲ್ಪ ಬೇರೆ ಸ್ಪೆಷಾಲಿಟಿ ಆಗಿ OBG ಮತ್ತೆ ಅಂದ್ರೆ ಸ್ತ್ರೀ ರೋಗ ತಜ್ಞರನ್ನ ಮತ್ತೆ ಶಸ್ತ್ರಚಿಕಿತ್ಸಾ ತಜ್ಞರನ್ನ ಸಮೇತ ಕರ್ತಂದು ಇದನ್ನ ಇನ್ನೊಂದು ಫರ್ದರ್ ಡೆವಲಪ್ಮೆಂಟ್ ಮಾಡೋ ನಿರೀಕ್ಷೆಯಲ್ಲಿ ಇದೀವಿ. ಇನ್ನೊಂದು 6 ತಿಂಗಳಲ್ಲಿ ಮೇಲ್ಗಡೆ OT ಕೆಲಸನೂ ಪ್ರಾರಂಭ ಆಗುತ್ತೆ. ಸೊ ಇನ್ನೊಂದು ಪ್ರಾಬಬ್ಲಿ ಇನ್ನೊಂದು ವರ್ಷ, ಒಂದೂವರೆ ವರ್ಷದಲ್ಲಿ ಆಪರೇಷನ್ ಥಿಯೇಟರ್ ಸ್ಟಾರ್ಟ್ ಆಗುತ್ತೆ. ಸೊ ಅದಾದ್ಮೇಲೆ ಸರ್ಜರಿ ಏನ್ ಜಗಳೂರು ಇದೆ ಎಲ್ಲ ಪ್ರೈವೇಟ್, ನಮ್ಮ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಎಲ್ಲನೂ ಸ್ಟಾರ್ಟ್ ಆಗುತ್ತೆ.
ಧನ್ಯವಾದಗಳು ಸರ್.